Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ಸಮಸ್ತ ವೀಕ್ಷಕ ಬಂದಿಗೆ ಸ್ವಾಗತ. ನಾನು ಒಂದು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಲೋಕಸಭಾ ಒಂದು ಚುನಾವಣೆ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಬಳ್ಳಾರಿ ಕ್ಷೇತ್ರ, ಬಹುಶಃ ಆ ಕ್ಷೇತ್ರದಿಂದ ಈ ಶಾಸಕರಾಗಿರ್ತಕ್ಕ ಈ ತುಕಾರಾಮ್ ಅವರು ಆಯ್ಕೆಯಾಗಿದ್ದರು. ಹಾಗೆ ಶ್ರೀರಾಮುಲು ಕೂಡ ಸ್ಪರ್ಧೆಯಾಗಿತ್ತು. ಬಹುಶಃ ಯಾರು ಅಂದ್ಕೊಂಡಿದ್ದಿಲ್ಲ, ಊಹಿಸಿಲ್ಲ ಶಾಸಕರು ಈ ತುಕಾರಾಮ್ ಅವರು ಇಷ್ಟೊಂದು ಜಯಬೀರ್ಶೀಲಾಗಿ ಆಯ್ಕೆ ಆಗ್ತಾರೆ ಅಥವಾ ಸ್ಪರ್ಧೆ ಮಾಡಿ ಗೆದ್ದು ಬರ್ತಾರೆ ಅಂತಕ್ಕಂಥದ್ದು. ಬಹುಶಃ ಇವತ್ತು ಅದರಂತೆ ಇವತ್ತು ತುಕಾರಾಮ್ ಅವರು ಗೆದ್ದಿದ್ದಾರೆ. ಬಹುಶಃ ಭಾಳಷ್ಟು ಕಾರ್ಯಕ್ರಮದಲ್ಲಿ ಕೂಡ ಅವರ ಒಂದು ವಿಲೇಜಲ್ಲಿ ನಾನು ಕವರ್ ಮಾಡಿದಾಗ, ನ್ಯೂಸ್ ಕವರ್ ಮಾಡಬೇಕಾದ್ರೆ ತುಕಾರಾಮ್ ಅವರು ಭಾಳಷ್ಟು ಹಳ್ಳಿಗಳಲ್ಲಿ ಒಂದೇ ಒಂದು ಹೇಳ್ಕೊಡ್ತಾನೆ ಬಂದರು ಪ್ರಚಾರದಲ್ಲಿ, ನಾನು ಗೆದ್ದ ಮೇಲೆ ತುಕಾರಾಮ್ ಅವರೇನು ಕೈಗೆ ಸಿಗಲ್ಲ, ಡೆಲ್ಲಿಗೆ ಹೋಗಿ ಕುಂತ್ಕೊಂಡ್ಬಿಡ್ತಾರೆ ಅಂತ ಅನ್ಕೋಬೇಡಿ. ಬಹುಶಃ ಪ್ರತಿ ಶುಕ್ರವಾರ ಅಥವಾ ಶನಿವಾರ ವಾರಕ್ಕೊಂದು ಬಾರಿ ನಮಗೆ ಜನಗಳ ಕೈಗೆ ನಾನು ಸಿಗ್ತೀನಿ, ನಿಮ್ಮ ಸಮಸ್ಯೆಗಳನ್ನು ಆಲಿಸ್ತೀನಿ ಅಂದ್ಕೊಂಡೇ ಬಂದರು. ಬಹುಶಃ ಅದರಂತೆ ಕೂಡ ಇವತ್ತು ಗೆದ್ದು ಮರುದಿನನೇ ಒಂದು ಆ ಕಾರ್ಯವನ್ನು, ಆ ಕೆಲಸವನ್ನು ಪ್ರಾರಂಭ ಮಾಡಿದರೆ ಬಹುಶಃ ಭಾಳಷ್ಟು ಜನ ಕೈಗೆ ಸಿಗ್ತಾ ಇದ್ದಾರೆ. ಬಹುಶಃ ಇವತ್ತು ಸಂಡೂರು ಕ್ಷೇತ್ರದಲ್ಲಿ ತುಕಾರಾಮ್ ಅವರು ಏನು ಮಾತಾಡ್ತಾರೆ ಅದನ್ನು ಸವಾಲಾಗಿ ಸ್ವೀಕರಿಸಿ ಅದರಂತೆಯೇ ಇವತ್ತು ನಡ್ಕೊಂಡು ಬಂದಿರತಕ್ಕಂಥದ್ದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಇವತ್ತು ಸಂಸದರಾಗಿ ಆಯ್ಕೆಯಾದ ನಂತರ ಸಂಡೂರು ಬಗ್ಗೆ ಏನು ಅಭಿಪ್ರಾಯ ಹೇಳ್ಬೋದು? ಭವಿಷ್ಯ ಇವತ್ತು ತುಕಾರಾಮ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ.
ಖಂಡಿತ ನಾನೇನು <clears throat> ಅಂದ್ಕೊಂಡಿದ್ವಿ, ಇವತ್ತು ಸಿದ್ದರಾಮಯ್ಯ ಸಾಹೇಬರು, ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಸಾಹೇಬರು, ಸಂತೋಷ್ ಲಾಡ್ ಸಾಹೇಬರು, ಜೊತೆಗೆ ನಮ್ಮ ಆಗಿನ ಉಸ್ತುವಾರಿ ಸಚಿವರಾಗಿದ್ದ ನಾಗೇಂದ್ರ ಅವರು ಮತ್ತು ಜಮೀರ್ ಅಣ್ಣವರು ಎಲ್ಲರೂ ಸೇರಿ ನಾವು ಒಟ್ಟಾಗಿ ಚುನಾವಣೆಯನ್ನು ಎದುರಿಸಿದ್ವಿ. ಜಿಲ್ಲೆಯ ಅಖಂಡ ಜಿಲ್ಲೆ ಎಲ್ಲ ಶಾಸಕರು ನಾವು ಒಟ್ಟಾಗಿ ಎದುರಿಸಿದ್ವಿ. ಇದರಲ್ಲಿ ಜಯವನ್ನು ಸಾಧಿಸಿದ್ವಿ. ಈಗಾಗಲೇ ಹಿಂದೆ ಕೂಡ ಧನ್ಯವಾದಗಳು ಸಲ್ಲಿಸ್ತೀನಿ. ಈಗಲೇ ನಿಮ್ಮ ಮುಖಾಂತರವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ರಾಜಕೀಯದಲ್ಲಿ ನನಗೆ ಕೂಡ ಅನುಭವ ಇದೆ. 2000 ಇಸ್ವಿನಲ್ಲಿ ನಾನು ಜಿಲ್ಲಾ ಪಂಚಾಯತಿ ಕಂಟೆಸ್ಟ್ ಮಾಡಿದ್ದೆ. ಅಲ್ಲಲ್ಲಿಂದ 24 ವರ್ಷಗಳ ಕಾಲ ನಾನು ರಾಜಕಾರಣ ಮಾಡ್ಕೊಂಡು ಇವತ್ತು ಸಾರ್ವಜನಿಕ ಜೀವನದಲ್ಲಿ ಬಂದಿದ್ದೀನಿ. ಜನರಿಗೆ ಆ ಥರ ಸ್ಪಂದಿಸಬೇಕು, ಆಡಳಿತ ಮಾಡಬೇಕು ಅಂತಂತೇಳಿ ಇವತ್ತು ನಮಗೆ ಗೊತ್ತಿದೆ. ಆ ನಿಟ್ಟಿನಲ್ಲಿ ಯಾವುದೇ ಒಂದು ವಿಷಯ ಬಂದಾಗ ಸ್ವಲ್ಪ ಗಾಬರಿ ಅವೆಲ್ಲ ಬರೋದು ಸಹಜ. ಅದೆಲ್ಲ ಹೊಸದೊಂದು ಬಂದಾಗ, ವಿಷಯ ಬಂದಾಗ ಸಹಜ. ಅದನ್ನು ಅವ್ರನ್ನ ಧ್ಯಾನ ಕಾನ್ಫಿಡೆನ್ಸಿಗೆ ತೊಗೊಂಡು ನಾನು ಮಾಡ್ತಕ್ಕಂಥದ್ದು ನನಗೂ ಅನುಭವ ಇದೆ. ಇವತ್ತು ಆ ನಿಟ್ಟಿನಲ್ಲಿ ಅವರಿಗೆ ಸ್ಪಂದಿಸೋಂಥ ಕೆಲಸ ಇವತ್ತು ಮಾಡ್ತಾಯಿದ್ದೀನಿ.
ESI hospital ಯಾಕೆ ನಿರ್ಲಕ್ಷ್ಯ ಆಗ್ತಾ ಇದೆ ಅಂತಕ್ಕಂಥ ಭಾಳಷ್ಟು ಕಾರ್ಮಿಕರ ಒಂದು ಮಾತು ಕೇಳಿ ಬರ್ತಾ ಇದೆ.
ESI hospital ಅಲ್ಲಿ ಆರ್ಡರ್ ಬಂದಿದೆ, ಸ್ಟಾರ್ಟ್ ಆಗಿದೆ. 250 ಬೆಡೆಡ್ ಹಾಸ್ಪಿಟ್ಲ್ ಕೂಡ ಮಾಡ್ತಾಯಿದ್ದೀನಿ. ತುಕಾರಾಮ ಮಾತಾಡಲ್ಲ, ಕೆಲಸ ಮಾಡ್ತೀನಿ. ನನ್ನ ಕೆಲಸ ನಾನು ಮಾತಾಡಿಸ್ತೀನಿ. ಈಗಾಗಲೇ ಸೊಂಡ್ರನಾಗ ಮಾತಾಡ್ಸಿದ್ದೀನಿ, ಈಗ ನೆಕ್ಸ್ಟ್ ಜಿಲ್ಲೆಗೆ ಮಾತಾಡಿಸ್ತೀನಿ ನನ್ನ ಕೆಲಸಗಳು ಮಾಡಿ. ಯಾಕಂದರೆ ಕೆಲಸಗಳು ಮಾತಾಡಿಸ್ಬೇಕು, ನಾವು ಮಾತಾಡಬಾರ್ದು ಯಾವತ್ತಿಗೂ ರಾಜಕಾರಣಿಗಳು. ಆ ಒಂದು ಸಿದ್ಧಾಂತ ಹೊಂದಿರತಕ್ಕಂಥನು. ಈಗ ಭಾಳಷ್ಟು ಕನಸಿದ್ದಾವೆ, ರೈಲ್ವೆ ಪ್ರಾಜೆಕ್ಟ್ಸು, ಆಮೇಲೆ ಹೆದ್ದಾರಿಗಳು, ಹೆಲ್ತು, ಎಜುಕೇಷನ್ನು, ಇನ್ಫ್ರಾಸ್ಟ್ರಕ್ಚರು, ಸ್ಕಿಲ್ಲು ಇವೆಲ್ಲ ಇಟ್ಕೊಂಡಿದ್ದೀನಿ. ಮುಂದಿನ ದಿನದಲ್ಲಿ ಈಗ ಆಲ್ರೆಡಿ ನಾನು ಸೋಮಣ್ಣ ಅವರಿಗೆ ಭೇಟಿ ಆಗಿದ್ದೀನಿ, ಮಿನಿಸ್ಟ್ರಿಗೆ, ಸೆಂಟ್ರಲ್ ಮಿನಿಸ್ಟರ್ ಸೋಮಣ್ಣ ಅವರಿಗೆ ಡೆಲ್ಲಿ ಒಳಗೆ ಭೇಟಿಯಾಗಿದ್ದೀನಿ. ಭೇಟಿಯಾಗಿ ಈಗ ಆಲ್ರೆಡಿ ಪ್ರಾಜೆಕ್ಟ್ಸ್ ಎಲ್ಲ ನಮ್ಮ KSL ಸೋಮಣ್ಣವ್ರು ಕೂಡ ಇದ್ದರು. ಅವ್ರ ಜೊತೆಗೆ ಭೇಟಿ ಆದಾಗ ತುಕಾರಾಮ್ ತೊಗೊಂಬ, ನಿನ್ನ ಕೆಲ್ಸಗಳು ಏನದೋ ನಾನು ಮಾಡಿಕೊಡ್ತೀನಿ ಅಂತಂತೆಲ್ಲ ಭರವಸೆ ಕೊಟ್ಟಿದ್ದಾರೆ. ಇವತ್ತೇನಿಲ್ಲಿ ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ರೈಲ್ವೆ ಪ್ರಾಜೆಕ್ಟ್ಸ್ ಇರ್ಬೋದು, ಜೊತೆಗೆ ಇವತ್ತು ಅನೇಕ ಕಾರ್ಯಕ್ರಮಗಳಿದ್ದಾವೆ. ಅದನ್ನು ಒಂದೊಂದಾಗಿ ಮಾಡ್ತಕ್ಕಂಥ ಕೆಲಸನ ಮಾಡ್ತೀನಿ ಮುಂದಿನ ದಿನದಲ್ಲಿ.
ಇವಾಗ ಒಂದು ಮಾತುಗಳು ಕೇಳಿ ಬರ್ತಾ ಇದೆ, ತಮ್ಮ ಸುಪುತ್ರಿ ಅಥವಾ ತಮ್ಮ ಧರ್ಮಪತ್ನಿಯವರು ಏನಾದರೂ ಆಯ್ಕೆ ಆಗ್ಬೋದಾ ಅಂತಕ್ಕಂಥದ್ದು.
ಮುಖ್ಯವಾಗಿ ಇವತ್ತು ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಪಕ್ಷದ ಪರವಾಗಿ ನಾವು ಬದ್ಧರಾಗಿ ಕೆಲಸ ಮಾಡಬೇಕಾಗತ್ತೆ. ಯಾಕಂದರೆ ಪಕ್ಷ ಇದ್ದಾಗ ನಾವೆಲ್ಲ ಶಾಸಕ, ಮಿನಿಸ್ಟ್ರು ಅವೆಲ್ಲ ಪಕ್ಷ ಇದ್ದಾಗ ಮಾತ್ರ ಬರ್ತವೆ. ಫಸ್ಟ್ ನಮಗೆ ಬಿ ಫಾರ್ಮ್ ಪಕ್ಷ ಕೊಟ್ಟಿರ್ತತೆ, ಅದ ನಂತರ ನಾವು ಶಾಸಕರಾಗುತ್ತೆ, ಆಮೇಲೆ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು ಅವೆಲ್ಲ ಆಗಿರ್ತೀವಿ. ಹೀಗಾಗಿ ಪಕ್ಷ ಮತ್ತು ಹೈಕಮಾಂಡ್ ಎಲ್ಲರೂ ಇಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆ ಮಾಜಿ ಶಾಸಕರು, ಮಾಜಿ ಸಚಿವರು, ಆಮೇಲೆ ಶಾಸಕರು, ಸಚಿವರು, ಆಮೇಲೆ ಎಲ್ಲರೂ ಸೇರಿ ಇವತ್ತು ತೀರ್ಮಾನ ಮಾಡಿ ನನಗೆ MP contest ಮಾಡಿಸಿದರು. ಇವಾಗ MP ನಾವು ಅಂದ್ಕೊಂಡಂಗೆ 1 ಲಕ್ಷ, ನಿಯರೆಸ್ಟ್ 1 ಲಕ್ಷ ಲೀಡ್ನಾಗ ಇವತ್ತೆಲ್ಲ ನಾವು ಗೆದ್ದಿದ್ವಿ. ಜವಾಬ್ದಾರಿ ಜಾಸ್ತಿ ಆಗಿದೆ. ನಮ್ಮದು ಒಂದು ಶಿಸ್ತಿದೆ. ನಾನು ಯಾವಾಗಲೂ ನಾನೇನು ಜಿಲ್ಲಾ ಪಂಚಾಯತಿ ಟಿಕೆಟ್ ಕೂಡ ನಾನು ಕೇಳ್ದನೂ ಅಲ್ಲ, MLA ticket ಕೂಡ ನಾನು ಕೇಳ್ದನೂ ಅಲ್ಲ. ಎಲ್ಲರೂ ತೀರ್ಮಾನ ಮಾಡಿ ಮಾಡಿದ್ದಾರೆ. ಅದೇ ಸಿಸ್ಟಮೇ ಮುಂದಿನ ಬೈ ಎಲೆಕ್ಷನ್ನಾಗ ಕೂಡ ಎಲ್ಲರೂ ಕುಂದಿರ್ತೀವಿ, ಹಿರಿಯರು ಎಲ್ಲರೂ ಕುಂತ್ಕೊಂಡು ಅವ್ರೇನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಾವು ಉಪಚುನಾವಣೆಯನ್ನು ಮಾಡ್ತೀವಿ ಅಷ್ಟೇ. ಇದರಲ್ಲಿ ಯಾವುದೂ ಗೊಂದಲ ಕೂಡ ಇಲ್ಲ.
ಕೊನೆಯದಾಗಿ ತಮ್ಮ ಮತದಾರರಿಗೆ ಏನು ಹೇಳ್ಬೋದು ಅಂತ ಕಾತುರ ಇದೆ ಪ್ರತಿ
ನಾನೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಹೆಂಗೆ ಒಂದು ಸೊಂಡೂರು ಮಾಡಲ್ ಏನಿದೆ, ನೆಕ್ಸ್ಟ್ ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಅನುದಾನ ಜೊತೆಗೆ ರಾಜ್ಯ ಸರ್ಕಾರ ತಂದು ಒಂದು ಮಾಡಲಾಗಿ ಮಾಡ್ತಕ್ಕಂಥದ್ದನ್ನ ನಾನು ಮಾಡ್ತೀನಿ. ಇದು ಅವಕಾಶ ಮಾಡಿಕೊಟ್ಟಿದ್ದಾರೆ, ನಿಮ್ಮ ಮೂಲಕ ಅವರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you. Jananayaka Appu TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.